ಮೂಲ ರೂಪವೇ ನಾವಿವತ್ತು ಕಾಣ್ತಾ ಇರುವಂತಹ ಅವರ ಸಂಕಲ್ಪ. ಆ ಸಂಕಲ್ಪದಂತೆ ಎಲ್ಲ ಪೂಜೆಗಳು ಬಹಳ ಕಮ್ಮಿ ಸಮಯದಲ್ಲಿ ಪ್ರಾರಂಭವಾಗಿ ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳು, ಅದಕ್ಕೆ ಬೇಕಾದ ಎಲ್ಲ ರೀತಿಯಾದಂತಹ ಒಂದು ಜನಗಳ ಆಗಮನ, ಇಲ್ಲಿರಕ ಸೇವಾರ್ಥಿಗಳ ಆಗಮನ, ಎಲ್ಲರ ಕೂಡುವಿಕೆ ಇಷ್ಟೆಲ್ಲ ದೊಡ್ಡ ಪ್ರಮಾಣದಲ್ಲೇ ನಡೀತಾ ಇರುವುದು ಪೂಜೆಗಳು.
ಆ, ಗುರುಗಳೇ, ನಿಜವಾಗ್ಲೂ ಒಂದು ಷಷ್ಠಿ ಪೂರ್ತಿ ಅಂತ ಹೇಳಿದ್ರೆ ಒಂದು ಅರ್ಥ ಇರುತ್ತೆ. ತುಂಬಾ ಜನಕ್ಕೆ ಅದ್ರ ಅರ್ಥ ಏನು ಅಂತ ಗೊತ್ತಿಲ್ಲದೇನು ಕೂಡ ಆಚರಣೆ ಮಾಡ್ಕೊಳ್ತಿರ್ತಾರೆ. ಅಂತವ್ರಿಗೆ ಈ ಷಷ್ಠಿ ಪೂರ್ತಿ ಅಂದ್ರೆ ಏನು ಅಂತ ಹೇಳ್ಬೋದಾ?
ಎರಡು ಶಬ್ದ ಇದಕ್ಕೆ, ಷಷ್ಠಬ್ಧಿ, ಷಷ್ಠಿ ಪೂರ್ತಿ ಅಂತ. ಮೂರು ಯುಗ, ನಾಲ್ಕು ಯುಗಗಳಲ್ಲಿ ಕೃತ, ತ್ರೇತ, ದ್ವಾಪರ, ಕಲಿಯುಗ ಅಂತ ಕರಿತೇವೆ. ಕೃತಯುಗ, ತ್ರೇತಾಯುಗ, ದ್ವಾಪರ ಯುಗದ ಒಬ್ಬೊಬ್ಬ ಮನುಷ್ಯನ ಆಯುಷ್ಯ ಪ್ರಮಾಣ ಬಹಳ ಇತ್ತು, ನಾಲ್ಕುನೂರು ವರ್ಷ, ಆರುನೂರು ವರ್ಷ ಈ ಥರ ಇತ್ತು. ಕಲಿಯುಗಕ್ಕಾಗುವಾಗ ಅದು ನೂರ ಇಪ್ಪತ್ತು ವರ್ಷಕ್ಕೆ ಸೀಮಿತ ಆಯಿತು. ಸರಿಯಾಗಿ ನಾವು ವೇದಿಕ್ ಸೈನ್ಸ್ ಅಂತ ಹೇಳ್ತೇವಲ್ಲ, ಅದರಲ್ಲಿ ಯೋಚನೆ ಮಾಡಿದ್ರೆ one twenty into three three sixty, ನಮ್ಮ ಅರ್ತಿರೋ ಡಿಗ್ರಿ ಎಷ್ಟು? ಮುನ್ನೂರ ಅರವತ್ತು. ಅದಕ್ಕೆ ಮೂರು ಜನರೇಷನ್ ಮಾತ್ರ ನಾವು ಗಣನೆಗೆ ತಗೊಳ್ತೇವೆ. ಹಾಗೆ ಒಬ್ಬ ಮನುಷ್ಯನ ನೂರಿಪ್ಪತ್ತು ವರ್ಷದ ಅರ್ಧ ಭಾಗ ಕಳೆದ ಅಂತಂದ್ರೆ ಅದನ್ನು ಅರವತ್ತು ಸಂವತ್ಸರ ಅಂತ ಹೇಳ್ತೇವೆ. ಪ್ರ ಪ್ರಭವ, ವಿಭವ, ಶುಕ್ಲ, ಪ್ರಮೋದೂತ, ಪ್ರಜಾಪತಿ, ಅಂಗಿರ, ಶ್ರೀಮುಖ, ಭಾವ ಅಂತ ಹೇಳಿ ಒಟ್ಟು ಅರವತ್ತು ಸಂವತ್ಸರಗಳಿದೆ. ನಾವೀಗ ವಿಶ್ವಾವಸು ಅನ್ನುವ ಸಂವತ್ಸರದಲ್ಲಿದ್ದೇವೆ. ನಾವಿವಾಗ ಸರಿಯಾಗಿ ಗಮನಿಸಿ ಪಂಚಾಂಗ ತೆಗೆದರೆ ಪ್ರಕಾಶನಾಥ ಸ್ವಾಮೀಜಿಗಳು ಹುಟ್ಟಿದ್ದು ವಿಶ್ವಾವಸು ಸಂವತ್ಸರ ಆಗಿರುತ್ತೆ. ಮತ್ತೆ ಅದು ಮತ್ತೆ ಬಂದಿದೆ ಅಂದರೆ ಅಲ್ಲಿಗೆ ಅರವತ್ತು ವರ್ಷ ಕಳೆಯಿತು, ಅರವತ್ತು ಸಂವತ್ಸರ ಆಯಿತು ಅಂತ. ಅದರ ಒಂದು ಗಾದೆ, ಅವರಿಗೆ ಅದು ಸಂಬೋಧನೆ ಅಲ್ಲ, ಅರವತ್ತರ ಅರುಳು ಮರಳು ಅಂತ ಒಂದು ಗಾದೆ ಇದೆ. ಅರವತ್ತು ವರ್ಷ ಆದಮೇಲೆ ನಮ್ಮ ಈ ದೇಹ ಸ್ವಲ್ಪ ಆರೋಗ್ಯದಲ್ಲಿ ಇದಾಗತ್ತೆ. ಆ ಅನಾರೋಗ್ಯ ಆದಾಗ ಯಾವತ್ತೂ ನಮಗೆ ತುಂಬ ಬಾಯಾರಿಕೆ ಆದರೆ ನೀರನ್ನು ಕುಡಿತೇವೆ. ಹೇಗೋ ನೀರನ್ನು ಕುಡಿದ್ರೆ ಬಾಯಾರಿಕೆ ಹೇಗೆ ಆರತ್ತೋ ಹಾಗೆ ಅರವತ್ತು ವರ್ಷ ಆದಮೇಲೆ ಈ ದೇಹದ ವ್ಯವಸ್ಥೆ ಸ್ವಲ್ಪ ಕಮ್ಮಿ ಆದಮೇಲೆ ಅದಕ್ಕೆ ಕಲಶಾಭಿಷೇಕ ಮಾಡಿ ಆಗ ಆ ಒಳಗಿರುವಂತಹ ನಮ್ಮ ದೇಹ ಅನ್ನುವುದೊಂದು ರಥ ಅಂತೆ. ಈ ಷಷ್ಠ್ಯಬ್ದಿ ಷಷ್ಠಿ ಪೂರ್ತಿ ಅಂದರೆ ಅರವತ್ತು ಕಳೆದ ನಂತರ ಈ ಅರವತ್ತು ಸಂವತ್ಸರದಲ್ಲಿ ನಮ್ಮ ದೇಹಕ್ಕೆ ಉಗ್ರ ರಥ, ವಿಜಯ ರಥ, ಭೀಮರಥ ಅಂತ ಕರೀತಾರೆ. ಈ ಶಾಂತಿಯ ಮತ್ತೊಂದು ಹೆಸರು ಉಗ್ರ ರಥ ಶಾಂತಿ ಅಂತ. ಯಾವುದಾದ್ರೊಂದು ರಥ ಸರಿಯಾಗಿ ಹೋಗ್ಬೇಕಂದ್ರೆ ಕಾಲ ಕಾಲಕ್ಕೆ ಅದಕ್ಕೆ ಏನೆಲ್ಲ ವ್ಯವಸ್ಥೆ ಅಂತ ಮಾಡ್ತಾ ಹೋಗ್ಬೇಕು. ಹಾಗೆ ಈ ರೇ ರಥ ಸರಿಯಾಗಿ ಹೋಗ್ಬೇಕಂದ್ರೆ ಮಾರ್ಕಂಡೇಯನ ಪೂಜೆ, ಈ ಎಲ್ಲ ನವಗ್ರಹಗಳ ಪೂಜೆ, ಗಣಪತಿಯ ಹೋಮ, ಚಂಡಿಕಾ ಯಾಗ ಇವುಗಳನ್ನ ಮಾಡಿದಾಗ ಈ ಎಲ್ಲವೂ ಕೂಡ ಕೇಳಬಹುದು. ಈ ಸಮಯದಲ್ಲಿ ಮಾರ್ಕಂಡೇಯ ಹೋಮ ಮಾಡಿದರೆ ಸಾಕು, ಬರೀ ಇಷ್ಟೆಲ್ಲ ಹೋಮ ಯಾಕೆ ಬೇಕು, ಇಷ್ಟೆಲ್ಲ ದೊಡ್ಡ ಯಾಗ ಯಾಕೆ ಬೇಕು ಅಂತಂದ್ರೆ ಮನುಷ್ಯ ಮಾತ್ರರಿಗೆ ಸ್ವಲ್ಪ ಸೀಮಿತವಾಗಿದಿಷ್ಟೇ ಅಂತ ಹೇಳಿ. ಇವರು ಮನುಷ್ಯರಿಗೂ ಅತೀತವಾಗಿರುವಂತಹ ಒಬ್ಬ ತಪಸ್ವಿ ಅವರು ಕೂಡ. ಅಂತಹ ತಮ್ಮ ಕೈಯಲ್ಲೇ ಎಲ್ಲ ದೇವತಾ ಸನ್ನಿಧಾನವನ್ನ ತಾವು ಪಡೆದಿರುವ ಕಾಲಭೈರವನ ವಿಶೇಷ ಉಪಾಸಕರು, ಚಾಮುಂಡೇಶ್ವರಿಯ ಪ್ರಸಾದವನ್ನ ಪಡೆದ ಇವರು ಇಂಥವರು ಆಗಬೇಕು ಅಂತಂದ್ರೆ ಅದು ಸಾಮಾನ್ಯವಾಗಬಾರದು, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಅನ್ನುವುದೇ ಈ ಷಷ್ಠಿ ಪೂರ್ತಿಯ ಒಂದು ಪೂರ್ವ ಹಿನ್ನೆಲೆ. ಈ ಷಷ್ಠಿ ಪೂರ್ತಿ ಅನ್ನುವುದು ಪ್ರತಿಯೊಬ್ಬ ಮಾನವನಿಗೂ ಕೂಡ ಅರವತ್ತನೇ ವರ್ಷದಲ್ಲಿ ಅರವತ್ತರಿಂದ ಇನ್ನು ಮುಂದಿನ ಅವನ ಜೀವನದ ಆಯು ಪ್ರಮಾಣ ಹೆಚ್ಚಬೇಕು, ಅವನ ದೇಹಕ್ಕೆ ಪುಷ್ಟಿ ಬೇಕು ಅಂತ ಮಾಡುವುದೇ ಈ ಅರವತ್ತನೆಯ ಶಾಂತಿಯ ಒಂದು ಹಿನ್ನೆಲೆ.
ಮೈ ರೋಮಾಂಚನ ಆಗುವಂತಹ ಒಂದು ಸುದರ್ಶನ ಹೋಮ ಆಗಿರ್ಬೋದು, ನಿನ್ನೆ ಸರ್ಪದ ಒಂದು ಪೂಜೆ ಆಗಿರ್ಬೋದು, ಅಂಡ್ ತುಂಬಾನೇ ವಿಶೇಷ ಆಗುವಂತಹ ನಮಗೆ ಒಂದು ಅಚ್ಚರಿ ಮೂಡಿಸುವಂತ, ಯಾಕಂದ್ರೆ ಎಷ್ಟೋ ಜನ ತಿರುಮತಿ ತಿರುಪತಿ ತಿಮ್ಮಪ್ಪನ ಒಂದು ಆಶೀರ್ವಾದ ಪಡೆಯೋಕೆ ಕಷ್ಟ ಪಡ್ತಿರ್ತಾರೆ, ತಿಂಗಳಾನ್ಗಟ್ಲೆ ವರ್ಷಾನ್ಗಟ್ಲೆ ಅದನ್ನ ತಪಸ್ತನ ತಗೊಂಡು ಹೋಗ್ತಿರ್ತಾರೆ. ಆದ್ರೆ ಆ ತಿಮ್ಮಪ್ಪನೇ ಇಲ್ಲಿಗೆ ಬಂದು ಆಶೀರ್ವಾದ ಕೊಡೋದಿದೆಯಲ್ಲ, ಅದು ತುಂಬಾನೇ ಒಂಥರ ದೊಡ್ಡ ಕಾರ್ಯ. ಆ ಮೂಲತಃ ನಮ್ಮ ತಿರುಪತಿಯಿಂದಾನೇ ಒಂದು ವಿಗ್ರಹ ಬಂದು ಅಷ್ಟ್ ಅದ್ದೂರಿಯಾಗಿ ಕಲ್ಯಾಣೋತ್ಸವ ಕೂಡ ನೀವು ಮಾಡಿಸ್ಕೊಟ್ಟಿದ್ದೀರಾ. ಸೊ ಅಲ್ಲಿಂದ ಆ ಒಂದು ಯಾವಾಗ ಬರುತ್ತೆ ಅಂತ ಗೊತ್ತಾಯ್ತು, ಅದ್ರ ಪ್ರಿಪ್ರೇಷನ್ಸ್ ಹೇಗ್ ಮಾಡ್ಕೊಂಡ್ರಿ?
ಬಹಳ ಒಳ್ಳೆ ಪ್ರಶ್ನೆ. ದೇವರೇ ಬರ್ತಿದ್ದಾನೆ ಅನ್ನುವ ವಿಷಯಕ್ಕೆ ಯಾವತ್ತೋ ಒಂದು ದಿನ ತುಂಬ ಹೊತ್ತು ದೇವರನ್ನ, ತಿರುಪತಿ ದೇವರನ್ನು ನೋಡುವ ಯೋಗ ನಮಗೆ ಸಿಕ್ಕಿದೆ ಅಂತಂದ್ರೆ ತುಂಬ ಸಂತೋಷ ಪಡ್ತೀವಿ. ನಾನು ತುಂಬ ಹೊತ್ತು ದೇವರನ್ನ ನೋಡಿ ಬಂದೆ ಎಲ್ಲರಿಗೂ ಹೇಳ್ತೇವೆ. ಅದರಿಗಿಂತ ಆನಂದ ಒಂದಿದೆ, ದೇವರನ್ನ ನಾವೆಷ್ಟೊತ್ತು ನೋಡ್ತೀವಿ ಅನ್ನೋದಕ್ಕೆ ದೇವರು ಒಂದು ಕ್ಷಣ ನಮ್ಮನ್ನು ನೋಡಿದ್ರೆ ಹಾಗೆ ಅದು ಖಂಡಿತ ಆಗಿದೆ ಅನ್ನುವುದಕ್ಕೆ ಇವತ್ತು ಇಲ್ಲಿ ನಡೀತಿರುವಂತಹ ಶ್ರೀನಿವಾಸ ಕಲ್ಯಾಣವೇ. ಅವರು ಹೋಗಿ ಬರೇ ದರ್ಶನ ಮಾಡಿ ಮನಸ್ಸಲ್ಲಿ ಅಂದುಕೊಂಡ್ರಂತೆ, ನಾನು ಶ್ರೀನಿವಾಸನನ್ನ ನನ್ನ ಜಾಗದಲ್ಲಿ ನೋಡಿದರೆ ಹೇಗೆ ಅಂತ. ಅಂದು ಸ್ವಲ್ಪ ಕ್ಷಣದಲ್ಲಿದ್ದ ಅಧಿಕಾರಿಗೊಬ್ಬಳು ಹೇಳಿದ್ದು, ನಾನೇ ಬರ್ತೀನಿ ಕರ್ಕೊಂಡು ಅಂತ ಹೇಳಿದ್ದಾರೆ ಅಂದರೆ ಅವರು ಏನು ಅನ್ನುವುದನ್ನು ಹೆಚ್ಚು ಕೇಳುವ ಅವಶ್ಯಕತೆ ಇಲ್ಲ, ಅದರಲ್ಲೇ ತಿಳಿಯುತ್ತೆ. ಅವರೆಲ್ಲರೂ ಕೂಡ ಇವತ್ತು ಸಾಯಂಕಾಲ ಸುಮಾರು ಎಪ್ಪತ್ತು ಜನ, ಒಬ್ಬರನ್ನ ಅಲ್ಲಿಂದ ಕರ್ಕೊಂಬರದೇ ದೊಡ್ಡ ತಪಸ್ಸು ಅಂದರೆ ಎಪ್ಪತ್ತು ಜನ ಬರ್ತಿದ್ದಾರೆ ಅಂತಂದ್ರೆ ಗುರುಗಳ ಎಪ್ಪತ್ತನೇ ವರ್ಷ ಶಾಂತಿ ಇವತ್ತೇ ಸಂಕಲ್ಪ ಆಗಿ ಹೋಗಿದೆ, ಇನ್ನೂ ಶತಮಾನಕ್ಕೆ ಇನ್ನು ನೂರು ಜನ ಬರುವ ಸಂಕಲ್ಪವೂ ಆಗತ್ತೇನೋ. ಹಾಗೆ ಅವರು ಸಾಯಂಕಾಲ ಬಂದು ಅದಕ್ಕೆ ಬೇಕಾದ ವ್ಯವಸ್ಥೆಗಳು. ಶ್ರೀನಿವಾಸ ಅಂತ ಹೇಳಿದ್ರೆ ಇಲ್ಲಿಗೆ ಬರುವ ಆ ವಿಗ್ರಹ ಏನಿದಲ್ಲ ಅದು ಮೂಲ ಬಕುಳಾದೇವಿ ತಾನೇ ಶ್ರೀನಿವಾಸನ ತಾಯಿ ಪೂಜೆ ಮಾಡಿದಂತಹ ಒಂದು ದೇವರು ಅನ್ನುವಂತಹ ಹಿನ್ನೆಲೆ ಇದೆ ಅದಕ್ಕೆ. ಅದನ್ನೇ ತಂದು ಪೂಜೆಯನ್ನ ಮಾಡ್ತಾ ಇದ್ದಾರೆ ಅಂದ್ರೆ ಖಂಡಿತ ಇದು ಯಜ್ಞ ಮಂಟಪ ಅಲ್ಲ, ದೇವ ಮಂಟಪ ಅಂತ ಹೇಳ್ಬಹುದು. ಅಂತಹ ಒಂದು ವಿಶೇಷತೆ. ಇನ್ನು ಸುದರ್ಶನ ಹೋಮದ ಬಗ್ಗೆ ಅಂತ ಹೇಳಿದ್ರೆ, ನೀವು ತಿರುಪತಿಯಲ್ಲಿ ಬ್ರಹ್ಮೋತ್ಸವ ಅಂತ ನಡೆಯುತ್ತೆ. ಎಲ್ಲ ಬ್ರಹ್ಮೋತ್ಸವ ಮುಗಿದ ಮೇಲೆ ಕೊನೆಗೆ ಚಕ್ರ ಸ್ನಾನ ಅಂತ ಮಾಡ್ತಾರೆ. ಸುದರ್ಶನ ಚಕ್ರವನ್ನು ಹಿಡಿದು ಸ್ನಾನ ಅಂತ ಮಾಡಿ ಸರ್ವರಕ್ಷೆ ಅಂತ. ಸುದರ್ಶನ ಅಂದ್ರೆ ಒಂದು ದೊಡ್ಡ ರಕ್ಷೆ. ಆ ಅದರ ಹಿನ್ನೆಲೆ ಉತ್ತರೆ ಅಂತ ಒಬ್ಬಳಿದ್ರು ಪಾಂಡವ ವಂಶದಲ್ಲಿ. ಅವಳ ಹೊಟ್ಟೆಯಲ್ಲಿ ಒಂದು ಮಗು ಬೆಳೀತಾ ಇತ್ತು. ಆ ಮಗು ಬೆಳೆದ್ರೆ ಮತ್ತೆ ಪಾಂಡವ ವಂಶದಿಂದ ತೊಂದರೆ ಆಗತ್ತೆ ಅಂತ ಹೇಳಿ ಎಲ್ಲ ದುಷ್ಟ ಅಸ್ತ್ರಗಳನ್ನ ಆ ಗರ್ಭದ ಮೇಲೆ ಪ್ರಯೋಗ ಮಾಡ್ತಾರೆ. ಆಗ ಅವಳು ಮಹಾಕೃಷ್ಣ ಭಕ್ತೆ, ನನ್ನ ಮಗು ನನಗೆ ಬೇಕು ರಕ್ಷಿಸು ಅಂದ್ರೆ ದೇವನೇ ಬಂದ್ಬಿಟ್ರೆ ಯಾವಾಗಲೂ ಪಾಂಡವರ ಪರ ಇವನು ಅಂತ ತಿಳ್ಕೊಳ್ತಾರೆ ಅಂತ ಕೈಯಲ್ಲಿದ್ದ ಚಕ್ರಾಯುಧವನ್ನ ಬಿಡ್ತಾನೆ. ಅದು ಆ ಗರ್ಭದ ಸುತ್ತಲೂ ತಿರುಗಿ ತಿರುಗಿ ರಕ್ಷಣೆಯನ್ನ ಮಾಡುವುದಕ್ಕ ಒಳಗಿರುವ ಮಗು ಸಂಸ್ಕೃತದಲ್ಲಿ ಪರಿತಃ ಈಕ್ಷಿತ ಅಂದ್ರೆ ಸುತ್ತಲೂ ನೋಡುತ್ತಂಥದ್ದು. ಆ ಗರ್ಭದ ಸುತ್ತಲೂ ನನ್ನನ್ನು ರಕ್ಷಿಸ್ತಿರುವುದು ಯಾರು ಅಂತ ನೋಡಿ ತನ್ನ ಜನ್ಮವನ್ನ ಪಡೀತು. ಅದಕ್ಕೆ ಅದನ್ನ ಪರೀಕ್ಷಿತ ರಾಜ ಅಂತ ಆ ಮಗುವಿಗೆ ಹೆಸರಿಡ್ತಾರೆ. ಅಂದ್ರೆ ಸುದರ್ಶನ ಅನ್ನುವನ್ನು ಕಾಣಲ್ಲ, ಅವನ ಪೂಜೆ ಮಾಡಿದ್ರೆ ನಮ್ಮೆಲ್ಲರನ್ನೂ ಕೂಡ ಯಾವ್ದಾರೊಂದು ಚಕ್ರ ಜೋರಾಗಿ ತಿರುಗ್ತಿದ್ರೆ ಮುಟ್ಟಕ್ಕೆ ಹೋಗ್ತೇವ, ಯಾರೂ ಧೈರ್ಯ ಮಾಡಲ್ಲ. ಸುದರ್ಶನನ ಆರಾಧನೆ ಮಾಡಿದ್ರೆ ಅದೇ ಒಂದು ದೊಡ್ಡ ಶಕ್ತಿ. ಅದಕ್ಕೋಸ್ಕರ ಅದನ್ನೂ ಕೂಡ ಮಾಡಿ. ಈಗ ನಮ್ಮಲ್ಲಿ ಯಾರೋ ಒಬ್ಬನು ತುಂಬಾ ಒಳ್ಳೆಯವನಿದ್ದಾನೆ, ತುಂಬಾ ಒಳ್ಳೆಯವನು ಅಂದ್ರೆ ಅವನು ಚೆನ್ನಾಗಿರ್ಲಿ ಅಂತ ಹೇಳ್ತೇವೆ. ಇಂತಹ ದೊಡ್ಡ ಗುರುಗಳಿದ್ದಾರೆ ಅಂದ್ರೆ ಅವರನ್ನು ರಕ್ಷಿಸುವುದಕ್ಕೆ ನಾವು ಹಿಂದೆ ಮಹಾಭಾರತದಲ್ಲಿ ಕೇಳಿದ್ರೆ ಭೀಮ, ಅರ್ಜುನ ಎಲ್ಲರ ಕೇಳಿದೆವು, ಎಂತಹ ದೊಡ್ಡ ದೊಡ್ಡ ಬಲಿಷ್ಠರು, ಅವರು ಯುದ್ಧ ಮಾಡುವಾಗ ಕವಚ ಹಾಕೊಳ್ತಾ ಇದ್ರಂತೆ. ಹಾಗೆ ನಮ್ಮ ರಕ್ಷೆಗೋಸ್ಕರ ಸುದರ್ಶನ ಯಾಗ. ಇನ್ನು ನಿನ್ನೆ ನಡೆದ ವಿಶೇಷ ನಾಗಪೂಜೆ. ನಾಗಪೂಜೆ ಅನ್ನುವುದಕ್ಕೆ ಕಲಿಯುಗದ ಪ್ರತ್ಯಕ್ಷ ದೇವತೆ, ಕಣ್ಣಿಗೆ ಕಾಣುವ ದೇವಲಲ್ಲೊಬ್ಬನು. ಅವನ ಪೂಜೆಯನ್ನ ಮಾಡಿ ನಮ್ಮ ಮೈ ಬಿಸಿಯಾದಾಗ ಹೇಗೆ ನಾವು ಏನಾದರೂ ತಂಪು ವಸ್ತುವನ್ನು ಪಡಿತೇವೋ ಹಾಗೆ ನಾಗನಿಗೇನಾದರೂ ಈ ಜಾಗದ ನಿರ್ಮಾಣ ಮಾಡುವಾಗ ಭೂಮಿಯನ್ನು ಅಗಿಯುವಾಗ ಏನಾದರೂ ತೊಂದರೆ ಆಗಿರಬಹುದು, ನಾಗನ ದೋಷಗಳಿರಬಹುದು, ಅದರ ಪರಿಹಾರಕ್ಕೆ ನಾಗನಿಗೆ ತನು ತರ್ಪಣ, ಹಾಲಿನ ತರ್ಪಣವನ್ನ ಮಾಡಿ ಒಬ್ಬ ಪಾತ್ರಿಗಳು, ಅವರಿಗೆ ಹೆಸರು ನಿನ್ನೆ ಬಂದವರಿಗೆ ಪಾತ್ರಿ ಅಂತ, ಅದನ್ನ ಪಾತ್ರವನ್ನ ಧರಿಸಿ ಅವರ ಪೂರ್ವಜರ ಹಿನ್ನೆಲೆಯಿಂದ ಬಂದಂತಹ ನಾಗ ದರ್ಶನವನ್ನ ಮಾಡಿ ಅವರ ಕೈಯಲ್ಲಿ ಕೊಡುವ ಪ್ರಸಾದವೇನಿದೆ ಅದು ಸ್ವತಃ ನಾಗನೇ ಕೊಟ್ಟ ಪ್ರಸಾದ ಅಂತ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ, ಮಂಗಳೂರು ಅಥವಾ ಕುಂದಾಪುರ ಆ ಭಾಗದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಾ ಬರ್ತಾ ಇದೆ. ಅದಕ್ಕೆ ಹೌದಾ ನಾಗ ಬಂದಿದ್ನಾ ಅನ್ನುವುದೇ ಸತ್ಯನಾ ಅಂತಂದ್ರೆ ಇವತ್ತು ಬಂದ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಗಳೇ ಅದಕ್ಕೆ ಸಾಕ್ಷಿ. ಅವನೇ ಕಳಿಸಿದ್ದಾನೆ, ನನ್ನ ಗುರುಗಳು ಬರ್ತಾರೆ ಅಂತಂದ್ರೆ ಗುರುಗಳಲ್ಲಿ ಖಂಡಿತ ಸನ್ನಿಧಾನ ಇದೆ. ನಿನ್ನೆ ಪೂಜೆ, ಇವತ್ತವರು ಬಂದಿದ್ದಾರೆ ಅಂದ್ರೆ ಖಂಡಿತ ದೇವತಾ ಆಶೀರ್ವಾದ. ಈ ರೀತಿ ಈ ಎಲ್ಲ ಪೂಜೆಗಳ ಒಂದು ವ್ಯವಸ್ಥೆ. ಆ ಶ್ರೀನಿವಾಸನ ಕಲ್ಯಾಣದ ಬಗ್ಗೆ ವರ್ಣನೆ ಮಾಡಲಿಕ್ಕೆ ನನ್ನ ಮತಿಯಲ್ಲಿ ಇನ್ನೂ ಏನೂ ಗೊತ್ತಿಲ್ಲ. ಅಷ್ಟು ಒಳ್ಳೆಯ ಸಂಕಲ್ಪ ಅವರದಾಗಿದೆ. ಇನ್ನೂ ಹೆಚ್ಚಿನ ತಪಸ್ಸು ಅವರ ಕೈಯಿಂದ ನಡೆಯಲಿ, ಇನ್ನೂ ಹೆಚ್ಚಿನ ರೀತಿಯಾದ ಜನಸೇವೆ, ಜನಾರ್ದನ ಸೇವೆ ಎಲ್ಲವೂ ಅವರಿಂದ ನಡೆಯಲಿ. ಅದಕ್ಕೆ ಈ ಎಲ್ಲ ಸಂಕಲ್ಪ ನಿರ್ವಿಘ್ನವಾಗಿ ನಡೀತಾ ಇದೆ.
ಖಂಡಿತ ಗುರುಗಳೇ. ಹಾಗೆ ಇನ್ನೊಂದು ಮಾತು ಹೇಳ್ಬೋದು, ತುಂಬಿದ ಕೊಡ ತುಳುಕ ತುಳುಕಲ್ಲ ಅಂತ ಒಂದು ಮಾತಿದೆ. ಅದನ್ನ ನಾವು ನಮ್ಮ ಗುರುಗಳಿಗೆ ಯಾವತ್ತಿದ್ರು ಡೈರೆಕ್ಟ್ ಆಗಿ ಹೇಳ್ಬೋದು ಅನ್ಸುತ್ತೆ. ಯಾಕಂದ್ರೆ ಎಷ್ಟೇ ಏನೇ ಅವರು ಕಾರ್ಯಕ್ರಮದಲ್ಲಿ ಬ್ಯುಸಿ ಇದ್ರು ಕೂಡ ಎಲ್ಲಾನು ಕೂಡ ಒಂದು ಸಾಮಾನ್ಯವಾಗಿ ಎಲ್ಲರನ್ನೂ ಅದೇ ತರ ನೋಡುವಂತ ಒಂದು ಮಗು ಸ್ವಭಾವ ಇದೆಯಲ್ಲ, ನಿಮ್ಮ ಅವರ ಒಡನಾಟ ಹೇಗೆ ಶುರು ಆಯ್ತು? ಅವರು ನಾನು ಒಂದೆರಡು ಸಲ ನೋಡಿದ್ದೀನಿ, ನೀವು ಏನೇ ಹೇಳಿದ್ರು ತುಂಬಾನೇ ನಿಷ್ಠೆಯಿಂದ ಕೇಳಿ ಅದನ್ನ ಅಷ್ಟೇ ಆಚರಣೆ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತಾ ಇದ್ರಲ್ಲ, ಅವರ ಒಂದು ದೈವಿಕ ಭಕ್ತಿ ಬಗ್ಗೆ ಹೇಳಬೇಕು ಅಂದ್ರೆ?
ಸಂಪೂರ್ಣ ಕುಂಭೋ ನಕರೋತಿ ಶಬ್ದಂ ಅಂತ ಸಂಸ್ಕೃತದಲ್ಲಿ ಒಂದು ವಾಕ್ಯ, ತುಂಬಿದ ಕೂಡ ತುಳುಕಲ್ಲ ಅಂತನೂ ಒಂದು ವಾಕ್ಯ ನೀವು ಹೇಳಿದಿರಿ. ಅದನ್ನೇ ಯಾವತ್ತಿದ್ರೂ ಕೂಡ ಪೂರ್ಣ ಕುಂಭ ಅಂತಂದ್ರೆ ಅದನ್ನು ಇಂಗ್ಲಿಷ್ ಪದದಲ್ಲಿ ಉಪಯೋಗಿಸಿದ್ರೆ ಡೌನ್ ಟು ಅರ್ತ್ ಅಂತ ಹೇಳ್ತೇವೆ. ಹಾಗೆ ಅವರ ಒಡನಾಟ ಅನ್ನುವುದು ನಮಗೆ ಹೇಗೆ ಅನ್ನುವುದಕ್ಕಿಂತ ಒಂದು ಜೇನುಹುಳ ತಾನು ಯಾವುದೋ ಒಂದು ಒಳ್ಳೆ ಹೂವನ್ನು ಹುಡ್ಕೊಂಡು ಹೋದೆ, ಅದರ ಪರಿಮಳ ಸಿಕ್ತು ಅಂದ್ರೆ ತಾನೇ ಹೋಗುತ್ತೆ ಹೋಗಿ ಹೂ ಇಲ್ಲಿಗೆ ಬರಲ್ಲ. ಹಾಗೆ ನಾವೊಂದು ಜೇನುನೊಣದಂತೆ ಅದನ್ನ ನಾವು ಒಳ್ಳೆಯವರು ಯಾರಾದರೂ ಸಿಗ್ತಾರಾ ಅಂತ ಹುಡುಕಿಕೊಂಡು ಹೋದಾಗ ಒಂದು ಮಕರಂದದಂತೆ ಅವರ ಆಶ್ರಯ ನನಗೆ ಸಿಕ್ತು.
ಆ ಒಡನಾಟ ನಮ್ಮ ಒಂದು ಹಿಂದಿನವರ, ನಮ್ಮ ಗುರುಗಳ ಕೊಟ್ಟ ಒಂದು ವಿದ್ಯೆಯಿಂದ ಅದರು ಅದನ್ನು ಗಮನಿಸಿದರು. ಆ ಗಮನದಲ್ಲಿಟ್ಟುಕೊಂಡು ಅದು ಅವರಿಗೂ ಒಂದು ಒಳ್ಳೆಯ ರೀತಿಯಲ್ಲಾಗಿ ಅವರು ನನ್ನ ಹತ್ರ ಕೇಳ್ತಾರೆ ಅನ್ನುವುದಕ್ಕಿಂತ ಆ ಮಂತ್ರ ಅವರನ್ನು ಸೆಳೀತೇನು, ಆ ಒಂದು ಒಳ್ಳೆಯ ರೀತಿಯಾದ ಮಂತ್ರತ್ವ ಅವರ ನಮ್ಮ ಬಾಂಧವ್ಯದಲ್ಲಿ ಬೆಳೀತಾ ಇದೆ. ನಾನು ಅಂದುಕೊಂಡಂಗೆ ಹಿರಿಯರು ಯಾರಾದರೂ ಇದ್ದರೆ ಅವರ ಮುಂದೆ ನಾನು ಹೇಳ್ತಾ ಇದ್ದೇನೆ ಎನ್ನುವಂತಹ ಭಾವನೆಗಿಂತ ನಾನು ಒಪ್ಪಿಸ್ತಾ ಇದ್ದೇನೆ ಭಾವನೆಯಲ್ಲಿ ಹೋದರೆ ಆ ಬಾಂಧವ್ಯ ಇಷ್ಟು ಗಟ್ಟಿಯಾಗುವುದಕ್ಕೆ ಸಾಧ್ಯ. ಆ ಬಾಂಧವ್ಯ ಹೆಚ್ಚಿ ಹೋಗಿ ಅದು ನಾವು ಸಂಕಲ್ಪ ಮಾಡಿದ್ದು ಚಿಕ್ಕ ಪೂಜೆ ಅಂತ, ಆದರೆ ಅದು ಶತಚಂಡಿಕಾಯಾಗದ ಪರ್ಯಂತರವಾಗಿ ಹೋಗುತ್ತೆ ಎನ್ನುವುದು ಕನಸು ಮನಸ್ಸಿನಲ್ಲೂ ನಾವು ಅಂದುಕೊಂಡಿರಲಿಲ್ಲ. ಅದು ಈ ಹೆಚ್ಚಿನ ಅಲಂಕಾರ ಪ್ರಮಾಣ ಅನ್ನುವುದಂತ ತಲೆಯೊಳಗೆ ಇರಲಿಲ್ಲ. ಅದು ಹರಿಚಿತ್ತ ಸತ್ಯ, ಅವನ ಚಿತ್ತ ಅಂದರೆ ಮನಸ್ಸಿಗೆ ಬಂದರೆ ಸತ್ಯ ಆಗಿದೆ ಅನ್ನೋದು ಇಷ್ಟೆಲ್ಲ ನಡೀತಾ ಇರುವುದಕ್ಕೆ ಕಾರಣ. ಇನ್ನು ನಾಳೆ ದಿವಸ ಶತಚಂಡಿಕಾ ಯಾಗ ಅಂತವೂ ಕೂಡ ಬಹಳ ದೊಡ್ಡ ಯಾಗ ನಡೀತಾ ಇದೆ. ಹತ್ತು ಜನ ಪುರೋಹಿತರು ಕುಳಿತುಕೊಂಡು ಒಬ್ಬೊಬ್ಬರು ಇಪ್ಪತ್ತೊಂದು ಸೇರಿನಂತೆ ಇನ್ನೂರ ಹತ್ತು ಸೇರಿನಲ್ಲಿ ದೇವಿಗೆ ಆಹುತಿಯನ್ನು ಕೊಡುತ್ತೇವೆ. ಲಲಿತಾ ಸಹಸ್ರನಾಮ ಅಂತ ಎಲ್ಲರೂ ಓದುತ್ತಾರೆ, ಕೇಳಿರ್ತಾರೆ ಈಗಿನ ಕಾಲಘಟ್ಟದಲ್ಲಿ. ಗುಡ ಅನ್ನ ಪ್ರೀತ ಮಾನಸ ಅಂತ, ದೇವಿಗೆ ಬೆಲ್ಲದ ಅನ್ನ ಅಂದ್ರೆ ತುಂಬಾ ಇಷ್ಟ ಅಂತೆ, ಅದನ್ನೇ ಸಂಸ್ಕೃತದಲ್ಲಿ ಗುಡ ಅನ್ನ ಅಂತ ಹೇಳ್ತೇವೆ. ಅದರಿಂದ ಆಹುತಿಯನ್ನು ಕೊಟ್ಟು ದೇವಿಯನ್ನು ಎಷ್ಟು ವಿಜೃಂಭಣೆಯಿಂದ ನೋಡಿಕೊಂಡ್ರೆ ಅಷ್ಟು ವಿಜೃಂಭಣೆಯಿಂದ ಹತ್ತಿರುವಂತಹ ಅಳತಾ ಇರುವ ಮಗುವನ್ನು ಓಡಿ ಬಂದು ತಾಯಿಗೆ ರಕ್ಷಣೆ ಮಾಡ್ತಾಳೆ. ಕೂಗಿ ಕೂಗಿ ಕರೆದ್ರೆ ಅವಳು ಖಂಡಿತ ಬರ್ತಾರೆ. ಎಷ್ಟೋ ಜನ ಹೇಳ್ತಿದ್ರು, ಅಷ್ಟು ಜೋರಾಗಿ ಮಂತ್ರ ಹೇಳ್ತಾರೆ, ಗಂಟು ನೋವು ಆಗುಲ್ವಾ ಅಂತ. ಗಂಟಿನಲ್ಲಿ ಅವಳೇ ಇರಬೇಕು ಸರಸ್ವತಿ ಅನ್ನುವಾಗ ನೋವು ಯಾಕೆ, ಅವಳೇ ಹೆಚ್ಚಿನ ರೀತಿಯಲ್ಲಿ ಅನುಗ್ರಹ ಮಾಡ್ತಾಳೆ. ಅವಳ ಆರಾಧನೆಯೂ ನಾಳೆ ನಡೀತಾ ಇದೆ. ಈ ಎಲ್ಲ ಒಡನಾಟ, ಈ ಎಲ್ಲ ಪೂಜೆಯ ವಿಶೇಷತೆ, ನಮ್ಮಿಬ್ಬರ ಒಂದು ಆ ಗುರುಗಳ ಮತ್ತು ಶಿಷ್ಯನ ಆ ಅನ್ಯೋನ್ಯತೆ ಅನ್ನುವುದು ಬಂದದ್ದು ಒಂದೇ ಒಂದು ಕಾರಣದಿಂದ, ದೇವರ ಪೂಜೆಗೆ ಸೇರಿದ್ದೇವೆ. ಕಲಿಯುಗದಲ್ಲಿ ಒಂದೇ ಮಾತು ಹೇಳಬಹುದು, ಬಹಳ ಚಿಕ್ಕ ರೀತಿಯಲ್ಲಿ ಸಂಘೇ ಶಕ್ತಿ ಕಲುವಿಗೆ ಅಂತ. ಇಲ್ಲಿ ನಾನು ಅವರು ಮಾಡ್ತಿದ್ದೇವೆ, ಅಷ್ಟು ಆನಂದ ನೀವೆಲ್ಲ ಪಡ್ತಿದ್ದೀರಿ ಅಂತಂದ್ರೆ ಇಲ್ಲೆಲ್ಲರೂ ಸೇರಿಕೊಂಡು ಅದಕ್ಕೆ ಒಂದು ಹಿನ್ನೆಲೆ ದೇವರಿಗೆ ನೂರೆಂಟು ಅರ್ಚನೆ ಅಂತ ಮಾಡ್ತೇವೆ. ಯಾಕೆ ದೇವರಿಗೆ ಒಂದೇ ಹೇಳಿದ್ರೆ ಕೇಳಲ್ವಾ ಗುರುಗಳು, ಯಾಕೆ ಅಷ್ಟೊಂದು ಹೇಳಬೇಕು ಅಂದ್ರೆ ನೂರೆಂಟರಲ್ಲಿ ನೂರೇಳು ನಮಗದು ಕೊಡು ಇದು ಕೊಡು ಅಂತ ನಾವು ಕೇಳಿರ್ತೇವೆ. ಒಂದನ್ನು ಅವನಿಗೆ ಅರ್ಪಿಸಿದ್ರೆ ಎಲ್ಲ ಸರಿಪಡಿಸ್ತಾರೆ. ಇಷ್ಟು ಜನದಲ್ಲಿ ಅವರೊಬ್ಬರು ಒಂದು ಒಳ್ಳೆಯ ಸಂಕಲ್ಪವನ್ನಿಟ್ಟು ಪೂಜೆ ಮಾಡಿದ್ರೆ ಎಲ್ಲರಿಗೂ ಒಳ್ಳೆಯದು. ನೀವು ಗಮನಿಸ್ತಾ ಇದ್ರೆ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನುವಂತಹ ಒಂದು ಸಂಕಲ್ಪ ಅವರದಿತ್ತು ಅಂತಂದ್ರೆ ಅವರ ಆ ಒಂದು ಒಳ್ಳೆಯ ರೀತಿಯಾದಂತಹ ಅವರ ತಂದೆ ತಾಯಿಗಳು, ಅವರ ಹಿರಿಯರು, ಅವರ ಗುರುಗಳು, ಅವರಿಗೆಲ್ಲ ಹಿಟ್ಟಂತಹ ಹೆಸರೇ ನಮ್ಮ ಆ ದುರ್ಗೆಯ ಒಂದು ಮಂತ್ರವೇ ಪ್ರಕಾಶ ಮಧ್ಯಸ್ಥಿತ ಚಿತ್ಸ್ವರೂಪ ಅಂತ ಅವಳನ್ನ ನಾವು ಸಪ್ತಶತಿಯಲ್ಲ ಕರಿತೇವೆ. ಪ್ರಕಾಶ ಮಧ್ಯಸ್ಥಿತ ಚಿತ್ ಸ್ವರೂಪ ಅಂತಂದ್ರೆ ಆ ಒಂದು ಯಂತ್ರ ಮಧ್ಯ ನೀವು ನೋಡ್ತಾ ಇದ್ದೀರಾ, ಆಗಲಿಂದ ಮಂಡಲಗಳನ್ನು ಹಾಕ್ತಾ ಇದ್ದಾರೆ, ಅದಕ್ಕೆ ಹೆಸರೇ ಮತ್ತೊಂದು ಯಂತ್ರ. ಆ ಯಂತ್ರ ಮಧ್ಯದಲ್ಲಿ ಅವಳು ಕುಳಿಯುವುದು ಹೇಗೆ ಅಂತಂದ್ರೆ ಪ್ರಕಾಶಮಾನವಾಗಿ ಕೂಗಿರ್ತಾಳೆ ಅಂತ. ಅದನ್ನು ನಾವು ಹೇಗೆ ನೋಡಬೇಕು ಅಂದ್ರೆ ಅವರಲ್ಲಿ ಕಾಣಬೇಕು. ಯಾವುದೋ ಹೊಗಳುವಿಕೆ ಅಂತಲ್ಲ, ಅಷ್ಟು ಅವರ ಆ ಒಂದು ಇಳಿ ವಯಸ್ಸಿನಲ್ಲೂ ಕೂಡ ಇನ್ನೂ ಹುರುಪಿನಲ್ಲಿ ಇಷ್ಟು ವಿದ್ಯಾರ್ಥಿಗಳಿಗೆ, ಇಷ್ಟೆಲ್ಲ ಜನಗಳಿಗೆ, ಇಷ್ಟೆಲ್ಲ ಪೂಜಾರಾಧನೆ, ಇಷ್ಟೆಲ್ಲ ಯತಿಗಳು ಸಮಾಗಮ ಎಷ್ಟೇ ಇದ್ದರೂ ಅವರು ಬಂದು ಮಾಡ್ತಿದ್ದಾರೆ ಅಂತಂದ್ರೆ ನಮ್ಮ ಒಂದೇ ಸಂಕಲ್ಪ, ಇಷ್ಟೆಲ್ಲ ಪೂಜೆಯ, ಇಷ್ಟೆಲ್ಲ ಸೇವೆಯ, ಇಷ್ಟೆಲ್ಲ ಪ್ರಾರ್ಥನೆ, ಒಂದೇ ಒಂದು ಕೂಗು ಏನಂದ್ರೆ ಇಂಥವರು ನೂರಿಪ್ಪತ್ತು ವರ್ಷ ಪರಿಪೂರ್ಣವಾಗಿ ಹೀಗೆ ಗಟ್ಟಿಯಾಗಿರಬೇಕು ಅನ್ನುವುದೇ ಎಲ್ಲರ ಒಂದು ಪ್ರಾರ್ಥನೆಯ ಈ ಪೂಜೆಯ, ಈ ಒಂದು ಒಡನಾಟದ, ಈ ಒಂದು ಎಲ್ಲ ದೊಡ್ಡ ಕಾರ್ಯಕ್ರಮದ ವಿಶೇಷತೆ ಆಗಿದೆ.
ಖಂಡಿತ. ಈ ಹಾಗೇನೇ ಅಷ್ಟು ಜನಕ್ಕೂ ಒಂದು ಹೊಟ್ಟೆ ತುಂಬಿಸುವಂತ ಕೆಲಸ ಕೂಡ ಆಗ್ತಾ ಇದೆ. ಬಂದವರು ಯಾರು ಹಸುತ್ಕೊಂಡು ಹೋಗಿಲ್ಲ. ನಾವು ಎಷ್ಟು ಯಾಗ ಮಾಡ್ತೀವೋ ಹೊಟ್ಟೆ ತುಂಬಿಸುವಂತ ಅನ್ನಪೂರ್ಣೇಶ್ವರಿ ಒಂದು ಯಾಗನೂ ಒಂದು ದೊಡ್ಡ ಕರ್ತವ್ಯನೇ. ಸೊ ಈ ಇಷ್ಟು ಜನಕ್ಕೂ ಒಂದು ವ್ಯವಸ್ಥೆ ಮಾಡೋದಾಗ್ಲಿ, ಹಾಗೆ ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮಗಳಾಗ್ಲಿ, ಇವತ್ತು ಸಂಜೆ ಏನ್ ಕಾರ್ಯಕ್ರಮ ನಡೀತಾ ಇದೆ ಗುರುಗಳೇ?
ಇವತ್ತು ಸಂಜೆ ಈಗ ಇಷ್ಟೆಲ್ಲ ಪೂಜೆ ಮಾಡ್ತಾ ಇದ್ದೀವಿ. ಈ ಪೂಜೆಯಲ್ಲೂ ಕೆಲವು ಪೂಜೆ ಬಿಟ್ಟು ಹೋಗಿರ್ಬೋದು, ನಮಗೆ ಗೊತ್ತಿದ್ದಿರತ್ತೆ, ಗೊತ್ತಿಲ್ಲದೆ ಇರುತ್ತೆ. ಅಂಥ ಪೂಜೆಯನ್ನು ಮಾಡಬೇಕು ಅಂದ್ರೆ ಇರೋದು ಒಂದೇ ಮಾರ್ಗ, ಗೋಪೂಜೆ ಅಂತ. ಮುಕ್ಕೋಟಿ ದೇವತೆಗಳಲ್ಲಿದ್ದಾರೆ, ಹಸುವಿನಲ್ಲಿದ್ದಾರೆ. ಮುಕ್ಕೋಟಿ ದೇವತೆಗಳಲ್ಲಿದ್ದಾರೆ, ಗಜದಲ್ಲಿದ್ದಾರೆ. ಮುಕ್ಕೋಟಿ ದೇವತೆಗಳೆಲ್ಲಿದ್ದಾರೆ, ಅಶ್ವದಲ್ಲಿದ್ದಾರೆ. ಹಾಗೆ ಗೋಧೂಳಿ ಸಮಯದಲ್ಲ ಆ ಎಲ್ಲ ಪ್ರಾಣಿಗಳ ಅರ್ಥಾತ್ ಪಶುರೂಪದಲ್ಲಿರುವ ದೇವರನ್ನೂ ಕೂಡ ಪೂಜಿಸಿದರೆ ಆ ಎಲ್ಲ ದೇವರು ಮತ್ತೆ ಬರ್ತಾರೆ ಅನ್ನುವ ಉದ್ದೇಶದಿಂದ ಸಾಯಂಕಾಲ ಗೋಪೂಜೆ, ವೃಷಭ ಪೂಜೆ, ಅಶ್ವ ಪೂಜೆ, ಗಜ ಈಗಿನ ಕಾಲಕ್ಕೆ ಸಿಗುವುದು ಕಷ್ಟ, ಅದರ ಪ್ರತೀಕದ ಪೂಜೆ, ಇದೆಲ್ಲ ಮಾಡ್ತಾ ಇದ್ದೇವೆ. ಇನ್ನು ಅನ್ನಪೂರ್ಣೇಶ್ವರಿ ಅನ್ನುವಂತಹ ಒಂದು ಪ್ರಶ್ನೆ ಉದ್ಭವವಾಯಿತು. ಅದರಲ್ಲಿ ನಾವು ಹೋಮದಲ್ಲಾಗಿರಬಹುದು, ನಮ್ಮ ಪೂಜೆಯಲ್ಲಾಗಿರಬಹುದು, ಏನೇ ಲೋಪದೋಷ ಆಗಿದ್ರೂ ಅನ್ನದಾನೇನ ನಶ್ಯತಿ ಅಂತ, ಅನ್ನದಾಸೋಹದಿಂದ ಆ ಎಲ್ಲ ದೋಷ ಪರಿಹಾರ ಆಗತ್ತೆ ಅಂತ ಕೇಳ್ಪಟ್ಟಿದ್ದೆ. ಸ್ಯಾಮ್ ಟೂರ್ಸ್ ಅಂಡ್ ಟ್ರಾವೆಲ್ಸ್ ಅವರು ಇದಕ್ಕೆಲ್ಲ ವ್ಯವಸ್ಥೆ ಮಾಡ್ತಿದ್ದಾರೆ. ಅವರ ಮಗನ ಹೆಸರೇ ಸಮರ್ಥ ಅಂತೇಳಿ. ಅಂದ್ರೆ ಇದನ್ನ ಮಾಡುವುದಕ್ಕೆ ಸಮರ್ಥರು ಅವರೇ ಅಂತೇಳಿ ಅವರನ್ನೇ ಗುರುಗಳ ಆರಿಸಿ ಅವರ ಮೂಲಕವಾಗಿ ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಿದ್ದಾರೆ ಹುಟ್ಟುಹಬ್ಬದ ಸಮಯದಲ್ಲಿ. ಈ ವರ್ಷ ವಿಶೇಷವಾಗಿ ಅವರು ಇನ್ನೂ ಹೆಚ್ಚಿನ ಜನ ಇಲ್ಲಿದ್ದಾರೆ, ಕೆಲವರನ್ನ ಹೆಸರಲಿಕ್ಕೂ ಆಗುವುದಿಲ್ಲ. ಎಲ್ಲರಿಗೂ ಕೂಡ ಬಹಳ ಸಂತೋಷ ಅಂತ ಹೇಳುವುದಾಗ ಎಷ್ಟೋ ಕಾರ್ಯಕ್ರಮ ನಾವು ನೋಡಿದ್ದೇವೆ. ಮಾಧ್ಯಮದವರು ಮಧ್ಯಾಹ್ನ ಹೋಗದೇ ಇದ್ದಂತಹ ಒಂದೇ ಒಂದು ಕಾರ್ಯಕ್ರಮ ಅಂದ್ರೆ ಇದೇ ಅನ್ಸತ್ತೆ. ಹಾಗೆ ಮಾಧ್ಯಮ ಮಿತ್ರರೂ ಕೂಡ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಅವರ ಕುಟುಂಬಕ್ಕೆ ಅವರ ಏನೆಲ್ಲ ದೊಡ್ಡ ದೊಡ್ಡ ಪ್ರಯತ್ನಗಳಿದೆ ಎಲ್ಲರಿಗೂ ಕೂಡ ರಾಜರಂತೆ ಬದುಕುವಂತಹ ಒಂದು ಮಾರ್ಗವೇ Raj News. ಅದಕ್ಕೂ ಕೂಡ ಎಲ್ಲರೂ ಕೂಡ ಒಳ್ಳೆಯದನ್ನ ಮಾಡಲಿ. ಎಲ್ಲರೂ ಕೂಡ ಈ ಗುರುಗಳ ಆಶ್ರಯಕ್ಕೆ ಅನ್ನಪೂರ್ಣೇಶ್ವರಿಯ ದಾಸೋಹದಲ್ಲಿ ಅವರನ್ನು ತೊಡಗಿಸಿಕೊಂಡಿರ್ತಾರೆ. ಇಷ್ಟೆಲ್ಲ ಮಾಡಬೇಕು, ಇಷ್ಟೆಲ್ಲ ಎಲ್ಲರನ್ನ ಕರೆದು ಮಾತನಾಡಿಸುವುದು ಅಂತಂದ್ರೆ ಅಷ್ಟು ಸುಲಭದ ಮಾತಲ್ಲ. ಅದರ ಎಷ್ಟೋ ಹಿಂದೆ ಅದರ ಪರಿಶ್ರಮವೂ ಕೂಡ ಇರುತ್ತೆ. ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಎಲ್ಲ ಮಾಧ್ಯಮ ಮಿತ್ರರಿಗೂ, ಅವರ ಕುಟುಂಬಕ್ಕೂ, ಅವರ ಎಲ್ಲ ಕೆಲಸ ಕಾರ್ಯಗಳಿಗೂ ಚಂಡಿಕಾ ದುರ್ಗಾದೇವಿ ಇನ್ನೆಲ್ಲ ಆರಾಧನೆ ಮಾಡಿದ ಎಲ್ಲ ದೇವರುಗಳು, ಗುರುಗಳ ಅಂತರ್ಯಾಮಿಯಾಗಿರತಕ್ಕಂತಹ ಮಾ ಕಾಲಭೈರವ, ಚಾಮುಂಡೇಶ್ವರಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ. ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಎಲ್ಲ ಅದಕ್ಕೆ ಸಂಬಂಧಪಟ್ಟ ಮಾಧ್ಯಮ ವರ್ಗದವರೆಲ್ಲ ಬೆಳೀಲಿ, ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಸಂಕಲ್ಪವೇ ಈ ಎಲ್ಲ ಪೂಜೆಯ ಉದ್ದೇಶ.
ಧನ್ಯವಾದ ಗುರುಗಳೇ. ಹಾಗೆ ಕೊನೆಯ ದಿನ ನಮ್ಮ ಗುರುಗಳ ಒಂದು ಏಳನೇ ತಾರೀಕು ಪ್ರಕಾಶ್ನಾಥ್ ಸ್ವಾಮೀಜಿಯವರ ಹುಟ್ಟು ಹಬ್ಬದ ದಿನ. ಈ ಒಂದು ದಿನ ಏನೆಲ್ಲ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ಅಥವಾ ಏನೆಲ್ಲ ಕಾರ್ಯಕ್ರಮ, ದೈವಿಕ ಕಾರ್ಯಕ್ರಮಗಳು ಜರುಗತ್ತೆ?
ಆಗ್ಲೇ ಬೆಳಗ್ಗೆ ಅರ್ಜುನ್ ಗುರುಜಿಯವರು ಹೇಳ್ತಾ ಇದ್ರು, ಹುಟ್ಟು ನಾಡ ಹಬ್ಬ ಇದು ಅಷ್ಟೇ ಹೊರತಾಗಿ ಹುಟ್ಟು ಹಬ್ಬ ಅಲ್ಲ. ಇಂಥವರು ಹುಟ್ಟಿದ್ದಾರೆ ಅನ್ನುವುದನ್ನ ನಾವೆಲ್ಲ ಹಬ್ಬದಂತೆ ಆಚರಿಸ್ತೇವಲ್ಲ, ಅದು ನಿಜವಾದ ಮನುಷ್ಯನ ಸಾಧನೆ ಅಂತ. ಅದು ನಾಳೆ ದಿವಸ ಹುಟ್ಟು ಹಬ್ಬ, ಅವರದ್ದು ಅರವತ್ತನೇ ವರ್ಷದ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅದರ ಆಚರಣೆ ಎಲ್ಲರ ಮೂಲ ಉದ್ದೇಶ. ನಾಳೆ ದಿವಸ ಆಗ್ಲೇ ಹೇಳಿದಂತೆ ಶತಚಂಡಿಕಾ ಯಾಗವೇ. ಏನಕ್ಕೆ ಶತಚಂಡಿಕಾ ಅಂತ ಕೇಳಿದ್ರೆ ಶತಶಬ್ದಕ್ಕರ್ಥವೇ ನೂರು ಅಂತ. ಅರವತ್ತಾಯ್ತು, ಇನ್ನು ನೂರರವರೆಗೆ ಗಟ್ಟಿ ಇರಲಿ ಅಂತ ಈಗಲೇ ಶತಚಂಡಿಕಾ ಯಾಗದ ಸಂಕಲ್ಪ ಮಾಡಿ, ಆಗ ನಾವಂದುಕೊಂಡ್ರೆ ದೇವರ ನಡೆಸಿದರೆ ಹಿಂದೆ ಅವರು ಬೆಳಗ್ಗೆ ಹೇಳ್ತಾ ಇದ್ದಾಗ ವಾಜಪೇಯಿ ಅವರು ಬಂದಿದ್ರು, ಅಟಲ್ ಬಿಹಾರಿ ವಾಜಪೇಯಿ ಅವರು, ಸಾಯಿಬಾಬಾ ಅವರು ಬಂದು ಸಹಸ್ರ ಚಂಡಿಕಾಯಾಗವನ್ನು ಕೂಡ ಒಮ್ಮೆ ಸುಸಂಪನ್ನಗೊಳಿಸಿದ್ದಾರೆ. ಇನ್ನು ಹೆಚ್ಚೆಚ್ಚಿನ ಪೂಜೆಗಳು ಕೂಡ ಮಾಡಿದ್ದಾರೆ. ಹಾಗೆ ಅವರಿಗೂ ಕೂಡ ಇನ್ನೂ ಆಯುಷ್ಯವನ್ನು ಕೊಡಲಿ, ಅದಕ್ಕೋಸ್ಕರವಾಗಿ ಶತಚಂಡಿಕಾ ಯಾಗ ಇನ್ನೂ ಶತಮಾನ ಪರ್ಯಂತರದ ಪೂಜಾರ್ಚನೆಗಳವರಿಂದ ನಡೀಲಿ ಅಂತವೂ ಕೂಡ ಕೆಲವೆಲ್ಲ ಮುತ್ತೈದೆ ಅರವತ್ತು ಮುತ್ತೈದರ ಪೂಜಾರಾಧನೆಗಳು, ಅರವತ್ತಕ್ಕಿಂತಲೂ ಹೆಚ್ಚು ಯತಿಗಳ ಬ ಗಣ್ಯ ವ್ಯಕ್ತಿಗಳ ಸಮಾಗಮವಾಗ್ತಾ ಇದೆ. ಅವರಿಗೂ ಕೂಡ ಪೂಜೆಯನ್ನು ಹಮ್ಮಿಕೊಂಡಿದ್ದಾರೆ. ಶ್ರೀನಿವಾಸ ಕಲ್ಯಾಣ ಅಂತ ಆಗ್ಲೇ ಹೇಳಿದಂಗೆ ಅದೂ ಕೂಡ ನಡೀತಾ ಇದೆ. ನಾಳೆ ದಿವಸ ಹುಟ್ಟುಹಬ್ಬದ ಆಚರಣೆಯ ಮೂಲವೇ ಎಲ್ಲ ಪೂಜಾರ್ಚನೆಗಳು. ಇದರ ಇನ್ನೂ ಚಂದ ಕಾಣುವುದಕ್ಕೋಸ್ಕರವಾಗಿ ಉಡುಪಿಯಲ್ಲಿ ಪ್ರತಿ ವರ್ಷ ಎರಡು ವರ್ಷಕ್ಕೊಮ್ಮೆ ದರ್ಬಾರ್ ಅಂತ, ರಾಜನ ದರ್ಬಾರ್ ಅಂತ ಹೇಳ್ತೇವೆ. ಹಾಗೆ ಅದನ್ನ ದರ್ಬಾರ್ ಅನ್ನುವ ಅಲಂಕಾರ ಬಹಳ ಕಡಿಮೆ, ಉಡುಪಿಯನ್ನ ಬಿಟ್ಟು ಬೇರೆ ಕಡೆ ಮಾಡಲ್ಲ. ಅದರ ಅಲಂಕಾರವೂ ಕೂಡ ನಡೀತಾ ಇದೆ, ಅದಕ್ಕೆ ದರ್ಬಾರ್ ಅಂತ ಹೆಸರು, ಅದನ್ನೂ ಕೂಡ ನಡೀತಾ ಇದೆ. ಇದೆಲ್ಲ ಆ ಹುಟ್ಟುಹಬ್ಬದ ಆ ಒಂದು ಅಲಂಕಾರ ಪ್ರಾಯ ಆಗುವುದಕ್ಕೆ ನಾಳೆ ದಿವಸ ಈ ಎಲ್ಲ ಕಾರ್ಯಕ್ರಮ ಆ ವೇದಿಕೆಯಲ್ಲಿ ಎಲ್ಲರೂ ಕೂಡ ಆ ಬಂದು ಸೇರ್ತಾ ಇದ್ದಾರೆ ಅನ್ನುವುದೇ ನಾಳೆ ದಿವಸದ ಆಚರಣೆ ನಡೀತಾ ಇದೆ.
ಧನ್ಯವಾದ ಗುರುಗಳೇ. ಇಷ್ಟೆಲ್ಲ ಒಂದು ಕಾರ್ಯಕ್ರಮದ ಮಧ್ಯೆ ನಿಮ್ಮ ಸಮಯನ ಬಿಡುವು ಮಾಡಿಕೊಂಡು ಇಷ್ಟು ವಿಸ್ತಾರವಾಗಿ ನಮ್ಮ Raj News ಹಾಗೆ ರಾಜ್ ಮ್ಯೂಸಿಕ್ ವೀಕ್ಷಕರಿಗೆ ನೀವೆಲ್ಲರೂ ತಿಳಿಸ್ಕೊಟ್ಟಿದ್ದೀರಾ. ನಿಮ್ಮ ಆಶೀರ್ವಾದ ನಮ್ಮೆಲ್ಲರ ಕನ್ನಡ ಜನತೆ ಮೇಲಿರ್ಲಿ, ಹಾಗೆ ವಿಶೇಷವಾಗಿ ನಮ್ಮ ಗುರುಗಳ ಮೇಲೆ ಇರ್ಲಿ ಅಂತ ಕೇಳ್ಕೊಳ್ತಾ ಇದೀನಿ. ಮತ್ತೊಮ್ಮೆ ಇಷ್ಟೊತ್ತು ನಮ್ಗೆ ಏನೋ ವಿವರ ಹೇಳಿದ್ದಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. Thank you so much. ನೋಡಿದ್ರಲ್ಲ ಶ್ರೀವತ್ಸ ಗುರುಗಳು ಎಷ್ಟು ಅಚ್ಚುಕಟ್ಟಾಗಿ ದೈವಾರಾಧನೆ ಬಗ್ಗೆ ಹಾಗೆ ಒಂದೊಂದು ಆಚರಣೆ ಬಗ್ಗೆ ಇಲ್ಲಿ ಏನೇನ್ ಕಾರ್ಯಕ್ರಮ ಆಗಿದೆ, ಆಗ್ತಾ ಇದೆ, ಯಾಕೆ ಮಾಡ್ತಾರೆ ಅಂತ ಒಂದು ವಿವರಣೆನ ಅಚ್ಚುಕಟ್ಟಾಗಿ ಒಂದು ತುಂಬಾ ಮನಸ್ಸು ತುಂಬಿ ಬಂದಂತಹ ಒಂದು ಮಾತುಗಳಲ್ಲಿ ಅವರು ನಡೆಸ್ಕೊಟ್ಟಿದ್ದಾರೆ. ಇನ್ನೇನೇನು ವಿಶೇಷ ಕಾರ್ಯಕ್ರಮಗಳಿದೆ, ಇನ್ನೇನೇನೆಲ್ಲ ಕಲ್ಚರಲ್ ಆಕ್ಟಿವಿಟೀಸ್ ಆಗತ್ತೆ, ಯಾರೆಲ್ಲ ಬರ್ತಾರೆ, ಇನ್ನ ಎಷ್ಟೆಲ್ಲ ದೈವಿಕ ಕಾರ್ಯಕ್ರಮಗಳಾಗತ್ತೆ ಅಂತ ನೀವು ನೋಡ್ತಾ ಇದ್ದೀರಾ. ನನ್ಗೂ ಅದೇ ಇನ್ನೇನೆಲ್ಲ ದೈವಿಕ ಕಾರ್ಯಕ್ರಮಗಳಾಗತ್ತೆ ಅಂತ ನೀವು ಕಾತರದಿಂದ ಕಾಯ್ತಾ ಇದ್ದೀರಾ. ಇನ್ಯಾಕೆ ತಡ, ಎಲ್ಲನೂ ನಾವು ಕಣ್ತುಂಬಿಸ್ಕೋಣ. ಧನ್ಯವಾದಗಳು.
ಸಮರ್ಪಯಾಮಿ ವಿಟನಂ ಸಮರ್ಪಯಾಮಿ. ಗೀತವಾದ್ಯಸ್ತೋತ್ರಾಣೀತಿ ಅಖಿಲ ವಿಧರಾಡೋಪಚಾರ ಪೂಜಾ ಸಮರ್ಪಯಾಮಿ.
ಸ್ತೋತ್ರಾಣೀತಿ ಅಖಿಲ ವಿಧರಾಜೋಪಚಾರಪೂಜಾ ಸಮರ್ಪಯಾಮಿ.
ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನ
ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಮಹಾದೇವ್ಯೈ ಚ ವಿದ್ಮಹೇ ವಿಷ್ಣುಪತ್ನ್ಯೈ ಚ ಧೀಮಹಿ.
ತನ್ನೋ ಲಕ್ಷ್ಮೀ ಪ್ರಚೋದಯಾತ್.
ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ
ತನ್ನೋ ವಿಷ್ಣು ಪ್ರಚೋದಯಾತ್.
ವಜ್ರನಖಾಯ ವಿದ್ಮಹೇ ತೀಕ್ಷ್ಣದಗ್ಗಷ್ಟಾಯ ಧೀಮಹಿ.
ತನ್ನೋ.
ಕಂಗಳನ್ನ ಕಂಗೊಳಿಸುವಂತಹ ಚಿತ್ರಗಳನ್ನ ಇಲ್ಲಿ ಬರೆದಿದ್ದಾರೆ ಅಂತೇಳಿ ಅದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ ಜೊತೆಗೆ ಸುದರ್ಶನ ಕೃಷ್ಣ ಅವರಿದ್ದಾರೆ. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಅಮ್ಮ.
ಹೇಳಿ, ಇಷ್ಟು ಅಂದವಾಗಿ ಈ ಚಿತ್ರವನ್ನ ಬರೆದಿದ್ದೀರಲ್ಲ, ಇದಕ್ಕೆಲ್ಲ ಏನ್ ಕಾರಣ?
ಕಾರಣ ಅಂತ ಆದ್ರೆ ಕಾರಣ ಅಂತಂದ್ರೆ ಈ ಕಾರ್ಯಕ್ರಮನೇ ಕಾರಣ ಅಂತ.
ಎಸ್, ಅಫ್ಕೋರ್ಸ್ ಇವತ್ತು ಅರವತ್ತನೇ ವರ್ಷದ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿಯವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಎಷ್ಟೊಂದು ಪೂಜೆ ಪುನಸ್ಕಾರ ಹೋಮ ಹವನಗಳನ್ನ ನಡೆಸ್ತಾ ಇದ್ದಾರೆ, ಪೂಜಾ ಕೈಂಕರ್ಯ ನಡೀತಾ ಇದೆ. ಸೊ ಇದನ್ನೆಲ್ಲ ನೋಡ್ತಿದ್ರೆ ನಮ್ಗೇನೆ ಅನಿಸ್ತಿದೆ ಎಷ್ಟೊಂದು ಅದ್ಭುತವಾಗಿದೆ, ಎಷ್ಟು ವಿಜೃಂಭಣೆಯಿಂದ ಇದೆ ಅಂತ. ಒಂದ್ಸರಿ ಅನ್ಕೊಂಡ್ರೆ ಮೈಸೂರು ದಸರಾ ಕೂಡ ನೆನಪಾಗುತ್ತೆ, ಅಷ್ಟೊಂದು ಹೂಗಳನ್ನೆಲ್ಲ ಅಲಂಕರಿಸಿ ಮಾಡಿದ್ದಾರೆ. ಅದ್ರ ಜೊತೆಗೆ ನನಗೆ ತುಂಬಾ ಇಷ್ಟವಾಗಿ ಕಾಣಿಸಿದಂತಹ ಚಿತ್ರ ನಿಮ್ಮ ದೇವಿಯ ಚಿತ್ರ. ಈ ಒಂದು ದುರ್ಗಾದೇವಿ ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಎಷ್ಟು ವರ್ಷಗಳಿಂದ ಪ್ರಾಕ್ಟೀಸ್ ಮಾಡಿದ್ರಿ ನೀವು?
ಒಂದು ಆರಿಂದ ಎಂಟು ವರ್ಷ ಆಗ್ತಾ ಬಂತು.
ಆರಿಂದ ಎಂಟು ವರ್ಷದಿಂದ ಈ ಚಿತ್ರನ ಬಿಡು ಅಂದ್ರೆ ಪ್ರಾಕ್ಟೀಸ್ ಮಾಡಿದ್ದೀರಾ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ವಿಶೇಷವಾಗಿ ಎಲ್ಲಾ ಪೂಜೆಗಳಲ್ಲೂ ಕೂಡ ಈ ತರದ ಒಂದ್ ಒಂದಿಷ್ಟು ಚಿತ್ರಗಳನ್ನ ಹಾಕುವಂತ ಪದ್ಧತಿ ಇರುತ್ತೆ. ಯಾವೊಂದು ಕಾರಣಕ್ಕಾಗಿ ಹಾಕ್ತೀರಾ, ಇದರ ವಿಶೇಷತೆ ಏನು?
ದೇವತಾ ಸ್ವರೂಪವನ್ನ ಚಿಂತನೆ ಮಾಡಿ ಒಂದು ಪೂಜೆಗೆ ಒಂದು ಅದಕ್ಕೆ ಏನಂತಾರೆ ಅನುಕೂಲ ಆಗ್ಲಿ ಅಂತ, ದೇವತಾ ಪ್ರಾರ್ಥನೆಗೆ ಅನುಕೂಲ.
ಅಂದ್ರೆ ಹಿಂದಿನಿಂದನೂ ಆ ಪದ್ಧತಿ ನಡಿ ನಡ್ಕೊಂಡ್ ಬಂದಿದೆ. ಪ್ರತಿಯೊಂದು ಪೂಜಾ ಕೈಂಕರ್ಯಗಳಲ್ಲೂ ಕೂಡ ನಾವು ವಿಶೇ ವಿಶೇಷವಾದಂತಹ ದೇವತೆಗಳ ಚಿತ್ರಗಳನ್ನಾಗಿರ್ಬೋದು ಅಥವಾ ನಮ್ಮ ಒಂದು ಪಾಸಿಟಿವ್ನೆಸ್ ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಒಂದು ಚಿತ್ರಗಳನ್ನ ಹಾಕ್ತಾ ಇದೀವಿ ಅಂತ ಹೇಳ್ತಾರೆ. ಓಕೆ, ಎಷ್ಟು ಖುಷಿ ಅನ್ನಿಸ್ತಿದೆ ನಿಮ್ಗೆ? ಯಾಕಂದ್ರೆ ಎಷ್ಟೋ ಜನ ಕೆಲವರಿಗೆ ಕನ್ಸಾಗಿರುತ್ತೆ, ಇಷ್ಟು ಅದ್ಭುತವಾಗಿ ನಾನ್ ಬಿಡಿಸ್ಬೇಕಂದ್ರೂ ನನಗೆ ಬಿಡ್ಸಕ್ಕಾಗಲ್ಲ, ಬಟ್ ನೀವು ಇಷ್ಟು ಅದ್ಭುತವಾಗಿ ಕಲ್ತು ಬಿಡಿಸಿದಾರ. ಒಂದ್ ಒಂಬತ್ ಹತ್ತು ವರ್ಷಗಳ ಏನು ಸತತ ಪ್ರಯತ್ನ ಅಂತ ಹೇಳಿದ್ರಿ. ಸೊ ನಿಮ್ಮ ನಿಮ್ಗೆ ಏನ್ ಅನಿಸ್ತಿದೆ ಇವತ್ತಿನ ಒಂದು
ಖುಷಿ ಆಗ್ತಿದೆ ಅಮ್ಮ BGS ಕಾರ್ಯಕ್ರಮಕ್ಕೆ. ಆ ಸ್ವಾಮೀಜಿ ಅವರದು ಅರವತ್ತು ವರ್ಷ ಶಾಂತಿದು ಒಂದು ಕಾರ್ಯಕ್ರಮ ಅಂಗವಾಗಿ ಚಂಡಿಕಾ ಹೋಮಕ್ಕೆ ಮಂಡಲವನ್ನು ಹಾಕ್ತಾ ಇದ್ದೀವಿ. ಚಾಮುಂಡಿಯನ್ನ ಬಿಡಿಸ್ತಾ ಇರೋದು ಅಂತ. ಹಾಗೆ ನಾಳೆ ಹೋಮ ನಡೀತದೆ, ಪೂರ್ವಭಾಗಿ ಪೂರ್ವಭಾವಿಯಾಗಿ ಮಂಡಲನ ಹಾಕ್ತಾ ಇದ್ದೀವಿ ಅಂತ.
ಸೊ ಹೋಮದ ಪ್ರಯುಕ್ತವಾಗಿ ಅಂದ್ರೆ ಇಲ್ಲಿ ಹೋಮ ನಡೀತಾ ಇದೆ ಅಂತ ಹೇಳಿದ್ರೆ ಅದಕ್ಕೆ ಏನಾದ್ರೂ ವಿಶೇಷವಾಗಿ ಇಂತಹದ್ದೇ ಚಿತ್ರಗಳನ್ನ ಬರಿಬೇಕು, ಈ ದೇವತಾ ದೇವತೆಗಳ ಆರಾಧನೆಯನ್ನ ಮಾಡ್ಬೇಕು ಅಂತ ಏನಾದ್ರೂ ಇದೆಯಾ?
ಅಂದ್ರೆ ಪೂಜೆಗಳಿಗೆ ಯಂತ್ರ ಮುಖ್ಯ. ಈ ಬಿಂಬಗಳನ್ನು ಯಾಕೆ ಹಾಕ್ತೀವಿ ಅಂತ ಆದ್ರೆ ಒಂದು ಆ ದೇವಿಯ ಧ್ಯಾನ ಶ್ಲೋಕದಲ್ಲಿ ಅವರನ್ನ ಋಷಿಮುನಿಗಳು ಹೇಗೆ ವರ್ಣನೆ ಮಾಡಿದ್ದಾರೋ ಆ ಒಂದು ಚಿಂತನೆಯಲ್ಲಿ ಅವರ ಸ್ವರೂಪವನ್ನ ಎಲ್ಲರಿಗೂ ಗೊತ್ತಾಗ್ಲಿ ಅಂತ ಹೇಳಿ ಒಂದು ಚಿತ್ರ ಮುಖಾಂತರವಾಗಿ ಹಾಕ್ತೀವಮ್ಮ. ಹಾಗೆ
ಅಂದ್ರೆ ಇವಾಗ ಹಿಂದಿನಿಂದ ಬಂದಿತ್ತು ಋಷಿ ಮುನಿಗಳು ಹೇಗೆ ನಮ್ಮ ದೇವತೆಗಳನ್ನಾಗಿರ್ಬೋದು ಅಥವಾ ಸ್ತ್ರೀ ಶಕ್ತಿಯನ್ನ ಯಾವ ರೀತಿಯಾಗಿ ಹೊಗಳ್ ಯಾವ ರೀತಿಯಾಗಿ ಹೇಳ್ತಾ ಇದ್ರು, ಅವರ ಒಂದು ಶಕ್ತಿ ಏನು ಅಂತ ಎಲ್ಲರಿಗೂ ತಿಳಿಸ್ಕೊಡ್ತಾ ಇದ್ರು. ಅದರ ಮೂಲಕವಾಗಿ ಪ್ರತಿಯೊಂದು ಪೂಜಾ ಕೈಂಕರ್ಯಗಳನ್ನ ಮಾಡುವಾಗ ಆಯ್ತು, ಸ್ತ್ರೀ ಅಂದ್ರೆ ದುರ್ಗಾದೇವಿ ಆಗಿರ್ಬೋದು, ಸರಸ್ವತಿ ಆಗಿರ್ಬೋದು, ಮಹಾಕಾಳಿ ಆಗಿರ್ಬೋದು, ಇವರೆಲ್ಲ ಚಿತ್ರಗಳನ್ನ ಬಿಡಿಸುವಂತಹ ಪದ್ಧತಿ ಇದೆ. ಅದೇ ರೀತಿ ಇಲ್ಲೂ ಕೂಡ ಒಂದು ಈ ರೀತಿಯಾದಂತಹ ಚಿತ್ರಗಳನ್ನ ಬಿಡಿಸಿದ್ರ. ನನ್ಗಂತೂ ತುಂಬಾ ಖುಷಿ ಆಗ್ತದೆ, ತುಂಬಾ ಚೆನ್ನಾಗಿ ಚಿತ್ರನ ಬಿಡಿಸಿದ್ದೀರಾ. ಅಂಡ್ ನಿಜ ನೋಡ್ತಾ ಇದ್ರೇನೆ ಅನಿಸ್ತದೆ ಸರ್, ಎದ್ದು ಬರ್ತಾ ಇದೆ ದೇವತೆ ಅನ್ನೋಷ್ಟು ಫೀಲ್ ಇದೆ. ಆ ಸೊ ನಿಮ್ಗೆ ನಿಮ್ಗೆ ಅದ್ಭುತವಾಗಿ ನಿಮ್ಗೆ ಇಷ್ಟ ಆಗಿ ನೀವು ಬರೆದಂತಹ ಚಿತ್ರ ಯಾವುದು?
ನಾವು ಬರ್ದಿದ್ದು ಅಂತಾದರೆ ಕದಂಬ ವನವಾಸಿನಿ ಅಂತ, ಕಾಡಿನ ಮಧ್ಯದಲ್ಲಿ ಉಯ್ಯಾಲೆ ಮೇಲೆ ಸಣ್ಣ ಏಳು ವರ್ಷದ ದುರ್ಗೆ ಉಯ್ಯಾಲೆ ಆಡ್ತಿರೋದು, ಅದೊಂದು ಬಿಡಿಸಿದ್ವಿ. ಅದೊಂದು ತುಂಬಾ ಖುಷಿ.
ಎಸ್, ನನಗೆ ತುಂಬಾ ಖುಷಿ ಆಗ್ತಿದೆ ನೀವು ಹೇಳ್ತಿದ್ರೆ. ಆಕ್ಚುಲಿ ಇದನ್ನೇ ಇಷ್ಟೊಂದು ಅಂದವಾಗಿ ಬರ್ತಿದೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು ವೀಕ್ಷಕರೇ, ಅದ್ರ ಜೊತೆಗೆ ತ್ರಿಶೂಲವನ್ನ ಉಲ್ಟಾ ಹಿಡಿದಿರುವಂತಹ ಕಾಳಿ ಆಗಿರ್ತಾರೆ ಇವರು. ಹಾಗೇನೆ ಒಂದು ಕೈಯಲ್ಲಿ ಕತ್ತಿ ಇದೆ. ಇನ್ನು ನೋಡ್ಬೇಕು ಮೂಗ್ನತ್ತ ಆಗಿರ್ಬೋದು, ಅಥವಾ ಮೂಗ್ನತ್ತನ್ನ ಪ್ರತಿಯೊಬ್ರು ಗೋಲ್ಡ್ ಅಲ್ಲಿ ಇಟ್ಟರೆ ಇವರು ನೀಲಿ ಕಲರ್ ಅಲ್ಲಿ ಇಟ್ಟಿದ್ದಾರೆ. ಹಾಗೆ ಕಿರೀಟ ಆಗಿರ್ಬೋದು, ಸರವಾಗಿರ್ಬೋದು, ಒಂದಿಷ್ಟು ಕಣ್ಗಳಿಗೆ ತಂಪು ಅನ್ಸುತ್ತೆ ಈ ರೀತಿಯಾದಂತಹ ಚಿತ್ರಗಳನ್ನ ನೋಡಿದಾಗ. ಈಗೆಲ್ಲ ನಾವು ಕಳೆದು ಹೋಗ್ಬಿಟ್ಟಿದ್ವಿ. ಈಗಿನ ಕಾಲದ ಹೆಣ್ಮಕ್ಳಿಗೆ ಚಿತ್ರಗಳನ್ನ ಹಾಕೋದಾಗಿರ್ಬೋದು, ದೈವಾರಾಧನೆ ಆಗಿರ್ಬೋದು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಬಟ್ ನಾವು ಇಲ್ಲಿ ಇವರನ್ನ ನೋಡಿದಾಗ ನಾವು ಕಲಿಬೇಕಾಗಿರೋದಷ್ಟೇ, ನಾವು ಈ ತರದ ಚಿತ್ರಗಳನ್ನ ನೋಡ್ಬೇಕು, ನಾವು ಪ್ರಯತ್ನ ಪಡ್ಬೇಕು, ನಾವು ಮನೆಗಳಲ್ಲಿ ಸದಾ ಲಕ್ಷ್ಮಿ ನೆಲೆಸಿರ್ಬೇಕು ಅಂದ್ರೆ ಈ ರೀತಿ ಚಿತ್ರಗಳನ್ನ ಹಾಕ್ಬೇಕು. ಅಂಡ್ ಕಣ್ಣಿಗೆ ತುಂಬಾ ಅದ್ಭುತವಾಗಿದೆ ಈ ಒಂದು ಚಿತ್ರ. ಸುದರ್ಶನ ಕೃಷ್ಣ ಅವರೇ, ನಿಮ್ ಜೊತೆಗೆ ಮಾತಾಡಿ ತುಂಬಾ ಖುಷಿ ಆಯ್ತು. ತುಂಬಾ ಚೆನ್ನಾಗಿ ಅದ್ಭುತವಾಗಿ ಚಿತ್ರವನ್ನ ಬರೆದಿದ್ದೀರಾ. Thank you. S ವೀಕ್ಷಕರೇ, ನೀವು ನೋಡ್ತಾ ಇದ್ರಿ. ಸೊ ನಾನು ಮಾತಾಡ್ತಾ ಇದ್ದ ಹಾಗೆ ಸುದರ್ಶನ ಚಕ್ರದ ಬಗ್ಗೆ ಇಲ್ಲಿ ಚಿತ್ರವನ್ನ ಬರೆಯಲಾಗಿತ್ತು. ಸುದರ್ಶನ ಕೃಷ್ಣ ಅವರು ಈ ಒಂದು ಚಿತ್ರವನ್ನ ಬರೆದಿದ್ರು. ದುರ್ಗಾದೇವಿಯ ಆರಾಧನೆ ಅಂತ ಏನ್ ಹೇಳ್ತೀವಿ, ಹೌದು, ಪ್ರತಿಯೊಂದು ಪೂಜಾ ಪುನಸ್ಕಾರಗಳಲ್ಲಾಗಿರ್ಬೋದು ಅಥವಾ ನಮ್ಮ ಹಿಂದೂ ಧರ್ಮದ ಸಂಪ್ರದಾಯದ ಪ್ರಕಾರವಾಗಿ ನಾವು ಮನೆಯ ಮುಂದೆ ಕೂಡ ಬೆಳಗ್ಗೆ ಎದ್ದು ರಂಗೋಲಿಯನ್ನ ಹಾಕಿ ವಿಘ್ನೇಶ್ವರನನ್ನ ಪ್ರಾರ್ಥನೆಯನ್ನ ಮಾಡ್ಕೊಂಡು ಪ್ರತಿಯೊಂದು ಕಾರ್ಯವನ್ನ ಶುರು ಮಾಡ್ತೀವಿ. ಹಾಗೇನೆ ಇಲ್ಲೂ ಕೂಡ ನೋಡ್ಬೋದು, ಎಲ್ಲಾ ವಿಜೃಂಭಣೆಯಿಂದ ನಮ್ಮ ಶ್ರೀ ಶ್ರೀ ಪ್ರಕಾಶನಾಥ್ ಸ್ವಾಮೀಜಿಯವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ನೀವು ಕೂಡ ಬನ್ನಿ, ನಮ್ಮ ಗುರುಗಳ ಆಶೀರ್ವಾದವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಅದರ ಜೊತೆಯಲ್ಲಿ ಇನ್ನೂ ಸಾಕಷ್ಟು ಚಿತ್ರಗಳನ್ನ ಬರೆದಿದ್ದಾರೆ. ಬರೀ ಚಿತ್ರಗಳನ್ನಷ್ಟೇ ಅಲ್ಲ, ವಿವಿಧ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಮಕ್ಕಳಿಂದ ಕೆಲವೊಂದಿಷ್ಟು ಸಂಗೀತ ಕಾರ್ಯಕ್ರಮವಾಗಿರ್ಬೋದು, ನೃತ್ಯ ಕಾರ್ಯಕ್ರಮವಾಗಿರ್ಬೋದು, ಇನ್ನು ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಇಲ್ಲೂ ನೋಡ್ತಾ ಇದ್ದೀರಾ ನೀವು, ಶಿವನ ಒಂದು ಕಾಲಭೈರವನ ರೂಪವಾದಂತಹ ಕಾಲಭೈರ ಕಾಲಭೈರವನ ಚಿತ್ರವನ್ನ ಬಿಡಿಸಲಾಗಿದೆ. ಸೊ ಈ ಒಂದು ಚಿತ್ರ ಕೂಡ ತುಂಬಾ ಅದ್ಭುತವಾಗಿದೆ. ಎಸ್ಪೆಷಲಿ ನನಗೆ ತುಂಬಾ ಇಷ್ಟ ಆದಂತಹ ಚಿತ್ರ ಅಂತ ಹೇಳ್ಬೋದು. ಸೊ ಕಾಲಭೈರವನ ರೂಪ ನಿಜಕ್ಕೂ ಕಣ್ ತುಂಬಿಕೊಳ್ಳುವಂತಹ ರೀತಿಯಲ್ಲಿದೆ. ಅದ್ರ ಜೊತೆಗೆ ನನ್ನ ಫೇವ್ರೆಟ್ ನಂದಿ ಕೂಡ ಇದ್ದಾನೆ.
ಸರ್, ನಂದಿನ ಪ್ಯಾನ್ ಮಾಡಿ ಒಂಚೂರು.
ನಂದಿ ಬಗ್ಗೆ ಹೇಳ್ತೀನಿ ನಾನು. ಅಲ್ಲಿ ಕುತ್ಕೊಂಡು ಹೇಳ ಇದೊಂದು ಬೈಟು. ಸರ್ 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 ರಂಗೋಲಿ ಅಲ್ಲಿ ಕುತ್ಕೊಂಡು ಒಂದೇ ಒಂದು ಬೈಟ್ ಹೇಳ್ತೀನಿ ಬನ್ನಿ ನಂದಿ ಬಗ್ಗೆ. ಪ್ಲೀಸ್ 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 ಹಿಂಗ್ ಬನ್ನಿ. ಬರುತ್ತಾ ನಂದಿ? ರೆಡಿ? ಎಸ್, ನಾನ್ ನಿಮ್ಗೆ ಹೇಳ್ತಾ ಇದ್ದೆ ಇಲ್ಲಿ ಕಾಲಭೈರವನ ಚಿತ್ರ ಇದೆ ಅಂತ ಕೂಡ. ಸೊ ಪ್ರತಿಯೊಬ್ರಿಗೂ ಅನ್ಸುತ್ತೆ ಕಾಲಭೈರವ ಹೀಗಿದ್ನ ಅಂತ. ಬಹುಶಃ ನೀವು ನೋಡಿದ್ರೆ ನಿಮ್ಗೂ ಕೂಡ ಅನ್ಸುತ್ತೆ ಕಾಲಭೈರವ ನಿಜವಾಗ್ಲೂ ಇಲ್ಲೇ ನೆಲೆಸಿದಾನೆ ಅಂತ ಅನ್ಸುತ್ತೆ. ಅದರ ಜೊತೆಗೆ ನನ್ನ ಫೇವ್ರೆಟ್ ಆದಂತಹ ನಂದೀಶ್ವರ ಕೂಡ ಇದ್ದಾನೆ. ಸೊ ನೀವು ಆದಿಚುಂಚನಗಿರಿಯಲ್ಲೂ ಕೂಡ ನೋಡ್ಬೋದು ನಂದೀಶ್ವರ ಮತ್ತೆ ಕಾಲಭೈರವರಿದ್ದಾರೆ ಅಲ್ಲಿ. ಹಾಗೆ ಈ ಒಂದು ನಂದಿಯನ್ನ ನೋಡ್ತಿದ್ರೆ ನನಗಂತೂ ತುಂಬಾ ಖುಷಿ ಆಗ್ತಿದೆ. ನಮ್ಮ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿಯವರಿಗೆ ಸ್ವಾಮೀಜಿಗಳಿಗೆ thanks ಹೇಳ್ಬೇಕು ಅನಿಸ್ತದೆ, because ಇಷ್ಟು ಅದ್ಭುತವಾಗಿ ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಿದ್ದಾರೆ. ಅದ್ರಲ್ಲಿ ಇಲ್ಲಿರುವಂತಹ ಪ್ರತಿಯೊಂದು ಕಲಾವಿದರು ಕೂಡ ಎಷ್ಟು ವಿಭಿನ್ನವಾಗಿ ಚಿತ್ರಗಳನ್ನ ಬರೆದಿದ್ದಾರೆ, ಪ್ರತಿಯೊಂದನ್ನು ಬರೀತಾ ಇದ್ದಾರೆ, ಎಷ್ಟು ಶ್ರದ್ಧಾ ಭಕ್ತಿಯಿಂದ ಅವರ ಕೆಲಸಗಳನ್ನ ಮಾಡ್ತಿದ್ದಾರೆ. ನಿಜಕ್ಕೂ ನಮ್ಗೆ ಎಸ್ಪೆಷಲಿ ಹೆಣ್ಮಕ್ಳು ರಂಗೋಲಿಯನ್ನ ಹಾಕ್ತಾರೆ, ಬಟ್ ಇಷ್ಟು ಅದ್ಭುತವಾಗಿ ನಮಗೂ ಕೂಡ ಹಾಕಕ್ಕಾಗಲ್ಲ. ಅಷ್ಟೊಂದು ಅದ್ಭುತವಾಗಿ ರಂಗೋಲಿಗಳನ್ನ ಹಾಕಿದ್ದಾರೆ. ದೇವರ ಚಿತ್ರವನ್ನಾಗಿರ್ಬೋದು ಅಥವಾ ಪ್ರತಿಯೊಂದು ನಿಮ್ಗೆ ಏನು ಇವಾಗ ಚಕ್ರಗಳು ಅಂತ ಹೇಳ್ತಾರೆ ಅದನ್ನ ಕೂಡ ಬಿಡಿಸ್ತಾ ಇರ್ತಾರೆ. ಸೊ ನೋಡ್ತಾ ಇದ್ರೆ ಕಣ್ ತುಂಬಿಕೊಳ್ಳುವಂತಹ ಚಿತ್ರ ಹಾಗೂ ಸಂಭ್ರಮ ನಮ್ಮ B G S ನಲ್ಲಿ ನೆಲೆಸಿದೆ. ಕಟ್ಟ.
ಎಸ್, ಶ್ರೀಗಳ ಅರವತ್ತನೇ ವರ್ಷದ ಹುಟ್ಟುಹಬ್ಬವನ್ನ ಸಾಕಷ್ಟು ರೀತಿಯಾದಂತಹ ಪೂಜಾ ಪುನಸ್ಕಾರಗಳಾಗಿರ್ಬೋದು, ಹೋಮ ಹವನಗಳಿಂದ ಜೊತೆಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿ ಸಂಭ್ರಮಿಸಲಾಗ್ತಾ ಇದೆ. ಪೂಜಾ ಕೈಂಕರ್ಯಗಳನ್ನ ನೋಡ್ತಾ ಹೋಗೋದಾದ್ರೆ ತಿರುಮಲ ದೇವರು ಏನಿದೆ, ವೈಭವ ಮೂರ್ತಿ, ಉತ್ಸವ ಮೂರ್ತಿ ಅಂತ ಕರಿತೀವಿ. ಸ್ವತಃ ಉತ್ಸವ ಮೂರ್ತಿಯನ್ನೇ ಇಲ್ಲಿಗೆ ತಂದಿರಿಸಿರುವಂಥದ್ದು ಪೂಜೆಗಾಗಿ.
ರಜನೀಚರರಾಜತಮೋಮಿ ಶರಣಾಗತ ಸುಮುಖಂ ಸುಹೃದಂ ಸುಲಭಂ ಸುಖಮತಿಮೇಲಮಯಾಕಾಯಮೋಷಹಶರೂಪೇಣ ಕೃತೈರಪರಾಧಶತೈಃ ಅಪಹಾಯ ರಘೋದ್ವಹಮನ್ಯಮಹರಿತಂ ಪರಿತಂ ಶೈಲಮಜಾ ಕೃಪಯಾ ಕೃಪಯಾ ಪರಿಪಾಹಿ ಹರೇ.